Hello everyone, ಎಲ್ಲರಿಗೂ ನಮಸ್ಕಾರ. Welcome to Swapna spoken English classes. ನಾವು ಇವತ್ತು phrases ಬಗ್ಗೆ ಅಭ್ಯಾಸ ಮಾಡೋಣ. Phrases ಅಂತ ಹೇಳಿದರೆ ಚಿಕ್ಕ ಚಿಕ್ಕ ವಾಕ್ಯಗಳು, ಸರಳ ವಾಕ್ಯಗಳು ಅಂತ ಹೇಳಿ. ನಾವು ಇಂಗ್ಲೀಷ್ನ ಕಲಿಬೇಕು, ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದರೆ ಈ ಫ್ರೇಸಸ್ಗಳು ನಮಗೆ ಪರಿಚಯ ಇರಬೇಕಾಗತ್ತೆ. ಅವು ಯಾವ್ಯಾವ ವಾಕ್ಯಗಳು ಅನ್ನೋದನ್ನು ನೋಡೋಣ, ಒಂದೊಂದಾಗೆ ನೋಡೋಣ ಬನ್ನಿ. ಈಗ ಬರ್ತೇನೆ, ಇದನ್ನು ಹೇಗೆ ಹೇಳ್ಬೋದು ಇಂಗ್ಲೀಷ್ನಲ್ಲಿ ಸರಳವಾಗಿ ಹೇಗೆ ಹೇಳ್ಬೋದು? ಜಸ್ಟ್ ಕಮಿಂಗ್, ಈಗ ಬರ್ತೀನಿ ಅನ್ನೋದಕ್ಕೆ ಜಸ್ಟ್ ಕಮಿಂಗ್ ಅಂತ ಹೇಳಿ ಹೇಳ್ಬೋದು. ಸೆಕೆಂಡ್ನೇದು ಬಹಳ ಒಳ್ಳೆಯದು, ವೆರಿ ವೆಲ್. ಬಹಳ ಒಳ್ಳೆಯದು ಅನ್ನೋದನ್ನು ವೆರಿ ವೆಲ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಹೇಳ್ಬೋದು. ಮೂರನೇದು ಸರಿ ಒಳ್ಳೆಯದು, ಫೈನ್. ಸರಿ ಒಳ್ಳೆಯದು ಅನ್ನೋದಕ್ಕೆ ಫೈನ್ ಅಥವಾ ವೆರಿ ಗುಡ್ ಅಂತ ಹೇಳ್ಬೋದಾಗತ್ತೆ. ಹಾಗೆ ನಾಲ್ಕನೇದು ನಿನ್ನಿಷ್ಟದಂತೆ ಅಥವಾ ನಿನ್ನ ಬಯಕೆ ಅಂತ ಹೇಳಬೇಕು ಅಂತಂದರೆ ನಿನ್ನಿಷ್ಟದಂತೆ ಆಗಲಿ ಅನ್ನೋದಕ್ಕೆ ನಾವು ಏನಂತ ಹೇಳ್ಬೋದು? ಆ್ಯಸ್ you like, ನಿನ್ನ ಇಷ್ಟದಂತೆ, ಆ್ಯಸ್ you like ಅಂತ ಹೇಳಿ ಹೇಳ್ಬೋದು. ಫಿಫ್ತ್ ಒನ್ ಇನ್ನೇನಾದರೂ ಉಂಟೆ. ಇನ್ನೇನಾದರೂ ಉಂಟೆ ಅನ್ನೋದನ್ನು ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ ಎನಿಥಿಂಗ್ ಎಲ್ಸ್, ಇನ್ನೇನಾದರೂ ಉಂಟೆ, ಎನಿಥಿಂಗ್ ಎಲ್ಸ್. ಸಿಕ್ಸ್ತ್ ಒನ್ ಅದು ಸಾಕು ಅಥವಾ ಅಷ್ಟು ಸಾಕು ಅನ್ನೋದನ್ನು that's enough, that's enough ಅಂತ ಹೇಳಿ ಹೇಳ್ಬೋದಾಗತ್ತೆ. ಸೆವೆಂತ್ ಒನ್ ಈ ಸನ್ಮಾನಕ್ಕಾಗಿ ಕೃತಜ್ಞತೆಗಳು. ಈ ಸನ್ಮಾನಕ್ಕಾಗಿ ಕೃತಜ್ಞತೆಗಳು ಹೇಗೆ ಹೇಳ್ಬೋದು? Thanks for this honour, thanks for this honour. Eighth one ಏಕಾಗಬಾರದು, ಯಾಕಾಗಬಾರ್ದು ಅಂತ ಹೇಳೋದನ್ನು why not, ಏಕಾಗಬಾರದು, why not. Ninth one ಸ್ವಲ್ಪವೂ ಇಲ್ಲ, ಸ್ವಲ್ಪವೂ ಇಲ್ಲ, not a bit, not a bit. Tenth one ಹುಷಾರಾಗಿರು, take care. ಹುಷಾರಾಗಿರು ಅನ್ನೋದನ್ನು ಟೇಕ್ ಕೇರ್ ಅಂತ ಹೇಳಿ ಹೇಳ್ಬೋದು. ಇನ್ನು ಲೆವೆಂತ್ ಒನ್ ನಾಳೆ ಭೇಟಿಯಾಗೋಣ, ಇದನ್ನು ಹೇಗೆ ಹೇಳ್ಬೋದು? See you tomorrow, ನಾಳೆ ಭೇಟಿಯಾಗೋಣ, see you tomorrow. 12th one ಹೌದು ಅಗತ್ಯವಾಗಿ. ಹೌದು ಅಗತ್ಯವಾಗಿ ಅನ್ನೋದನ್ನು yes by all means, yes by all means. 13th one ಬಹಳವಾಯಿತು, ಬಹಳವಾಯಿತು, that is too much. ಬಹಳವಾಯಿತು ಅನ್ನೋದನ್ನು that is too much ಅಂತ ಹೇಳಿ ಹೇಳ್ಬೋದು. 14ನೇದು ಇಲ್ಲ, ಇಲ್ಲವೇ ಇಲ್ಲ, ಇದನ್ನು ಹೇಗೆ ಹೇಳ್ಬೋದು? ಇಲ್ಲ, ಇಲ್ಲವೇ ಇಲ್ಲ, no, not at all, no, not at all.
15ನೇದು ಪರವಾಗಿಲ್ಲ. ಇದು ಪರವಾಗಿಲ್ಲ ಅನ್ನೋದನ್ನು ನೆವರ್ ಮೈಂಡ್ ಅಥವಾ ಡಸಂಟ್ ಮ್ಯಾಟರ್ ಅಂತ ಹೇಳಿ ಹೇಳ್ಬೋದು. ಪರವಾಗಿಲ್ಲ ಅನ್ನೋದನ್ನು ನೆವರ್ ಮೈಂಡ್ ಅಂತ ಹೇಳಿ ಹೇಳ್ಬೋದು. 16th one, ಹೆಚ್ಚಿನ ವಿಷಯವಿಲ್ಲ. ಇನ್ನೇನು ವಿಷಯವಿಲ್ಲ ಅನ್ನೋದನ್ನು ಹೆಚ್ಚಿನ ವಿಷಯವಿಲ್ಲ, ಇದನ್ನು ಹೇಗೆ ಹೇಳ್ಬೋದು? Yes, nothing else. Nothing else, ಹೆಚ್ಚಿನ ವಿಷಯವಿಲ್ಲ, ನಥಿಂಗ್ ಎಲ್ಸ್. ವಿಶೇಷವೇನೂ ಇಲ್ಲ. ವಿಶೇಷವೇನೂ ಇಲ್ಲ, nothing special. Nothing special. 18th one, ಭರವಸೆ ಇಟ್ಟುಕೋ. ಭರವಸೆ ಇಟ್ಟುಕೋ ಹೇಗೆ ಹೇಳ್ಬೋದು? Rest assured. ಭರವಸೆ ಇಟ್ಟುಕೋ ಅನ್ನೋದನ್ನು ರೆಸ್ಟ್ ಅಶ್ಯೂರ್ಡ್ ಅಂತ ಹೇಳಿ ಹೇಳ್ಬೋದು. 19th one, ಬಹಳ ದಿನಗಳಿಂದ ನಿಮ್ಮನ್ನು ನೋಡಲಾಗಲಿಲ್ಲ. ಬಹಳ ದಿನಗಳಿಂದ ನಿಮ್ಮನ್ನು ನೋಡಲಾಗಲಿಲ್ಲ. ಇಂಗ್ಲೀಷ್ನಲ್ಲಿ ಹೇಗೆ ಹೇಳ್ಬೋದು? Long time no see. Long time no see, ಬಹಳ ದಿನಗಳಿಂದ ನಿಮ್ಮನ್ನು ನೋಡಲಾಗಲಿಲ್ಲ. Long time no see. Okay. 20, ಹೋಗಿ ಬರುತ್ತೇನೆ. ಹೋಗಿ ಬರುತ್ತೇನೆ, ಗುಡ್ ಬಾಯ್, ಹೋಗಿ ಬರುತ್ತೇನೆ. ಇನ್ನು sentences of command or order ಅಂತ ಹೇಳಿದ್ರೆ ಆಜ್ಞಾಸೂಚಕ ವಾಕ್ಯಗಳು ಅಂತ ಹೇಳಿ. ಮೊದಲನೇದು ನಿಲ್ಲು. ನಾವೀಗ ಆಜ್ಞೆ ಮಾಡ್ತಾ ಇದ್ದೀವಿ, ಅವ್ರಿಗೆ ಹೇಳ್ತಾ ಇದ್ದೀವಿ, ಕಮಾಂಡ್ ಮಾಡ್ತಾ ಇದ್ದೀವಿ. ಹೇಗೆ ಹೇಳೋದು? ನಿಲ್ಲು. I say stop. I say stop. Okay. Second one, ಮಾತನಾಡು, ಸ್ಪೀಕ್. ಥರ್ಡ್ ಒನ್, ಕೇಳು, ಲಿಸನ್. ಕೇಳು ಅನ್ನೋದಕ್ಕೆ ಲಿಸನ್. ಇಲ್ಲಿ ಕಾದಿರು. Fourth one, wait here. Okay, ಇಲ್ಲಿ ಕಾದಿರು, ವೇಟ್ here. Fifth one, ಇಲ್ಲಿ ಬಾ, ಕಮ್ here. ಇಲ್ಲಿ ಬಾ, ಕಮ್ here. Sixth one, ಇಲ್ಲಿ ನೋಡು, ಲುಕ್ here. ಇಲ್ಲಿ ನೋಡು ಅನ್ನೋದಕ್ಕೆ look here. Okay. Next seventh one, ಇದನ್ನು ತೆಗೆದುಕೋ. ಹೇಗೆ ಹೇಳ್ಬೋದು? ಇದನ್ನು ತೆಗೆದುಕೋ, ಟೇಕ್ it. ಇದನ್ನು ತೆಗೆದುಕೋ, ಟೇಕ್ it. Eighth one, ಹತ್ತಿರ ಬಾ, ಕಮ್ ನಿಯರ್. ಹತ್ತಿರ ಬಾ, ಕಮ್ ನಿಯರ್. ಹೊರಗಡೆ ಕಾಯುತ್ತಾ ಕುಳಿತುಕೋ. ಹೊರಗಡೆ ಕಾಯುತ್ತಾ ಕುತ್ಕೋ ಅನ್ನೋದಕ್ಕೆ wait outside. Wait outside.
10th one, ಮೇಲೆ ಹೋಗು. Go up. Go up, ಮೇಲೆ ಹೋಗು. 11th one, ಕೆಳಗೆ ಹೋಗು. Go down. Okay, ಮೇಲೆ ಹೋಗು ಅನ್ನೋದಕ್ಕೆ ಗೋ ಅಪ್ ಆ್ಯಂಡ್ ಕೆಳಗೆ ಹೋಗು ಅನ್ನೋದಕ್ಕೆ ಗೋ ಡೌನ್. 12th one, ಕೆಳಗೆ ಇಳಿ. ಹೇಗೆ ಹೇಳ್ಬೋದು ಕೆಳಗೆ ಇಳಿ ಅಂತ ಹೇಳಿ? Get off. Get off. Okay. 13th one, ಸಿದ್ಧವಾಗಿರು. ಸಿದ್ಧವಾಗಿರು, be ready. ಸಿದ್ಧವಾಗಿರು ಅನ್ನೋದಕ್ಕೆ ಬಿ ರೆಡಿ. 14th one, ಸುಮ್ಮನಿರು. ಸುಮ್ಮನಿರು, keep quiet. Keep quiet. ಹುಷಾರಾಗಿರು. 15th one, ಹುಷಾರಾಗಿರು ಅನ್ನೋದಕ್ಕೆ be careful. Be careful. 16th one, ಬೇಗ ಬಾ. Come soon. ಬೇಗ ಬಾ, come soon. 17th one, ನಿಧಾನವಾಗಿ ಹೋಗು. ನಿಧಾನವಾಗಿ ಹೋಗು, go slowly. ನಿಧಾನವಾಗಿ ಹೋಗು ಅನ್ನೋದಕ್ಕೆ go slowly, walk slowly. Okay. Next 18th one, ಕೂಡಲೇ ಹೋಗು. ಕೂಡಲೇ ಹೋಗು, go at once. ಕೂಡಲೇ ಹೋಗು ಅನ್ನೋದಕ್ಕೆ go at once. ಇಲ್ಲಿ ನಿಲ್ಲು. ಹೇಗೆ ಹೇಳ್ಬೋದು? 19th one, ಇಲ್ಲಿ ನಿಲ್ಲು, stop here. Stop here. 20th, ನೇರವಾಗಿ ಹೋಗು. ನೇರವಾಗಿ ಹೋಗು, go straight. Okay. 21, ಹೊರಟು ಹೋಗು. ಹೊರಟು ಹೋಗು ಹೇಗೆ ಹೇಳ್ಬೋದು? Go away, get out. ಹೊರಟು ಹೋಗು, go away. Okay, thank you.